ನಮ್ಮ ಪಾರ್ಟಿ ಲೀಡ್ರ ನಮ್ಮ ಅಧ್ಯಕ್ಷನ ಭೇಟಿ ಮಾಡ್ದಾಗ ಇನ್ಯಾರ ಅಧ್ಯಕ್ಷನ ಭೇಟಿ ಮಾಡ್ತಾರೆ ಈಗ ನಾನು ನಿಮ್ಮನ್ನ ಭೇಟಿ ಮಾಡ್ದಂಗೆ ನಮಗೂ ನಿಮಗೂ ಒಂದು ಸಂಬಂಧ ರಾಜಕಾರಣಿಗಳಿಗೂ ಪ್ರೆಶರ್ ಒಂದು ಸಂಬಂಧ ಇರ್ತದೆ ಅಂತ ನಮಗೆ ನಮ್ಮ ಅಧ್ಯಕ್ಷಗಳನ್ನ ಭೇಟಿ ಮಾಡೋ ಅಂತ ಅನ್ವದಿರ್ತಾರೆ ಈಗ ನಾನು ದೆಹಲಿಗೆ ಹೋದಾಗೆಲ್ಲ ನಾನು ನಮ್ಮ ಅಧ್ಯಕ್ಷ ಭೇಟಿ ಮಾಡ್ತೀನಿ ನಮ್ಮ ಲೀಡ್ರ್ಗಳು ಭೇಟಿ ಮಾಡ್ತೀನಿ ಈಗ ನೋಡಿ ಹಳ್ಳಿಯಿಂದ ಬಂದವರೆಲ್ಲ ಈಗ ನಾನು ಭೇಟಿ ಮಾಡ್ತಾವ್ರೆ ಹಳ್ಳಿಯಿಂದ ಬಂದವರೆಲ್ಲ ನಾನು ಭೇಟಿ ಮಾಡ್ತಾವ್ರೆ ಹಳ್ಳಿಯಿಂದ ಬಂದವರು ತಾಲೂಕಿಂದ ಬಂದವರು ನಾನು ಭೇಟಿ ಮಾಡಿ ನಾನು ಭೇಟಿ ಮಾಡಿದೆ ಇನ್ನು ಯಾರು ಭೇಟಿ ಮಾಡೋಕ್ಕಾಗ್ತದೆ ನೋಡಪ್ಪ ನಾನ್ ದಿನಾ ಭೇಟಿ ಮಾಡ್ತಾ ಇರ್ತೀನಿ ದಿನಾ ವರದಿಗಳು ಇಲ್ಲೇನೇ ನಡೀತಾ ಇದಾರೆ ಅವ್ರಿಗೂ ಹೋಗ್ತಾ ಇರ್ತದೆ ನಮ್ಮ ಆಫೀಸಲ್ಲಿ ಹೇಳ್ಬಿಟ್ಟಿರ್ತೀವಿ ಕಾಂಗ್ರೆಸ್ ಕಚೇರಿ ರಾಜ್ಯದಲ್ಲಿ ಏನೇನು ಆಗ್ತದೆ ಎಲ್ಲ ಡೆಲ್ಲಿಗೆ ನಾವು ರಿಪೋರ್ಟ್ ಮಾಡಬೇಕು ಪೇಪರ್ ಏನ್ ಬರ್ತದೆ ಮತ್ತೊಂದು ಬರ್ತದೆ ಅವ್ರ ಹತ್ರ ಒಂದು ಟೀಮ್ ಇದೆ ಎಲ್ಲ ರಾಜ್ಯದಲ್ಲೂ ಕಲೆಕ್ಟ್ ಮಾಡ್ತಾ ಇರ್ತಾರೆ ಅವರು

ಯಾವ ಭೇಟಿನೂ ಪಕ್ಷದ ಕಾರ್ಯಕರ್ತರು ಮಿನಿಸ್ಟರ್ಸು ಎಮ್ ಎಲ್ ಎಸು ಲೀಡರ್ ಭೇಟಿ ಮಾಡೋದು ಸ್ವಾಭಾವಿಕ ಅದ್ರಲ್ಲಿ ಯಾರು ತಪ್ಪರ್ಥ ತಿಳ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ನಾನು ನೂರಾರು ಜನ ಲೀಡರ್ಸ್ ಭೇಟಿ ಮಾಡ್ತಾರೆ ಎಮ್ ಎಲ್ ಎಗಳು ಭೇಟಿ ಮಾಡ್ತಾರೆ ಮಿನಿಸ್ಟ್ರು ಭೇಟಿ ಮಾಡ್ತಾರೆ ಅದಕ್ಕೆ ನಾವು ಅರ್ಥ ಮಾಡ್ಕೊಳೋಕ್ಕಾಗ್ತದೆ ಒಂದೊಂದು ಒಬ್ಬರು ಪ್ರಾಬ್ಲಮ್ ಇರ್ತದೆ ಅಡ್ಮಿನಿಸ್ಟ್ರೇಷನ್ ಪ್ರಾಬ್ಲಮ್ ಇರ್ತದೆ ಡೆವಲಪ್ಮೆಂಟ್ ಪ್ರಾಬ್ಲಮ್ಸ್ ಇರ್ತದೆ ಬಂದು ಭೇಟಿ ಮಾಡ್ತಾರೆ